ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ಪರಪ್ಪನ ಅಗ್ರಹಾರದಲ್ಲಿ ಸಾವಿರಾರು ಕೈದಿಗಳು ನರಳ್ತಾ ಇದ್ದಾರೆ ಅಂತ ಹೊರಗಿನ ಜಗತ್ತು ಅಂದುಕೊಂಡಿದೆ. ಆದ್ರೆ ಸತ್ಯ ಅದಲ್ಲ. ನಮ್ಮ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿಜವಾಗ್ಲೂ ನರಳಾಟ ಪಡೆಯುತ್ತಿರುವುದು ಬಡವರು ಮಾತ್ರ. ಯಾಕೆ ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದುಡ್ಡಿದ್ರೆ ಸಾಕು, ನೀವು ಎಂತಹ ಕ್ರಿಮಿನಲ್ ಕೆಲಸ ಮಾಡಿದ್ರೂ ಕೂಡ ನಿಮ್ಮನ್ನ ರಾಜರಂತೆ ನೋಡಿಕೊಳ್ತಾರೆ. ನಿಮ್ಮ ಕೈ ಮತ್ತು ಕಾಲು ಒತ್ತುವ ಸೇವೆ ಕೂಡ ಅಲ್ಲಿ ಇದೆಯಂತೆ. ಅದು ಹೇಗೆ ಗೊತ್ತಾ? ಕನ್ನಡಿಗರು ಮಾಡುತ್ತಿರುವಂತ ಆರೋಪ ಏನು? ನಟ darshan ತೂಗುದೀಪ ಅವರ ಹಣೆ ಬರಹ ಸರಿ ಇಲ್ವೇನೋ ಅಂತ ಫ್ಯಾನ್ಸ್ ಇದೀಗ ಗೊಣಗ್ತಾ ಇದ್ದಾರೆ. ಚಿಂತೆ ಮಾಡುವ ಪರಿಸ್ಥಿತಿ ಇಲ್ಲಿ ಬಂದಿದೆ. ಯಾಕಂದ್ರೆ ಈಗಿರುವ ಪರಿಸ್ಥಿತಿಯಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಕೊಲೆ ಆರೋಪಿಗಳಿಗೂ ರಾಜ್ಯ ಮರ್ಯಾದೆ ಸಿಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ದುಡ್ಡಿದ್ರೆ ಕೊಲೆ ಆರೋಪಿಗೂ ಜೈಲು ಸ್ವರ್ಗ ಆಗತ್ತಾ ಅಂತ ಜನರು ರೊಚ್ಚಿಗೆದ್ದಿದ್ದು ಈ ಘಟನೆ ಬಗ್ಗೆ ತನಿಖೆಗೆ ಆಗ್ರಹಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ darshan ಅವರ ಫೋಟೋ ಬಿರುಗಾಳಿಯನ್ನ ಎಬ್ಬಿಸಿದ್ದು ಈ ಕುರಿತು ಕ್ರಮ ಕೈಗೊಳ್ಳಬೇಕು ಎಂಬ ಆಗ್ರಹ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಹೀಗೆ ದುಡ್ಡು ಇದ್ರೆ ತಿಂಗಳಿಗೆ ಲಕ್ಷ ಲಕ್ಷ ಕೊಡಬಹುದು, ಆದ್ರೆ ಕೈಯಲ್ಲಿ ಕಾಸು ಇಲ್ಲದೆ ಬಂದ ಬಡ ಕೈದಿಗಳ ಕತೆ ಏನು? ದುಡ್ಡು ಇದ್ರೆ ಒಂದು ನ್ಯಾಯ, ದುಡ್ಡು ಇಲ್ಲದವರಿಗೆ ಇನ್ನೊಂದು ನ್ಯಾಯ. ಹಾಗಾದ್ರೆ ಈ ಏನು ಅನ್ನೋದನ್ನ ನಾನಿವಾಗ ಹೇಳ್ತಾ ಹೋಗ್ತೀನಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ದುಡ್ಡು ಇದ್ದ ಕೈದಿಗಳಿಗೆ ಒಂದು ನ್ಯಾಯ, ಹಣ ಇಲ್ಲ ಎಂದು ಬಂದ ಕೈದಿಗಳಿಗೆ ಮತ್ತೊಂದು ನ್ಯಾಯ. ಯಾಕಂದ್ರೆ ಜೈಲಿನ ಒಳಗಿನ ಅಧಿಕಾರಿಗಳೇ ಭ್ರಷ್ಟಾಚಾರ ನಡೆಸ್ತಿದ್ದಾರೆ ಎಂಬ ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇದಕ್ಕೆ ಈ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಈಗ ನಟ darshan ತೂಗುದೀಪ ಮತ್ತು ನಾಗರಾಜ್ ಫೋಟೋ ಹರಿದಾಡ್ತಾ ಇದೆ. ಇಂತಹ ಸ್ಥಿತಿ ಎದುರಾದ ಸಮಯದಲ್ಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದುಡ್ಡು ಇಲ್ಲದೆ ಹೋದವರ ಗತಿ ಹೇಗೆ ಅನ್ನೋದನ್ನ ನಾವಿಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಜೈಲಿನಲ್ಲಿ ಹೆಂಡ ಮತ್ತು ಸಿಗರೇಟ್ ಸಪ್ಲೈ ಇದೆಯಾ ಅನ್ನೋ ಕೂಡ ಪ್ರಶ್ನೆಗಳು ಇಲ್ಲಿ ಕೇಳಿ ಬರ್ತಾ ಇದೆ. ನಟ darshan ತೂಗುದೀಪ ಅವರಿಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲೂ ಕೂಡ ಸಿಗರೇಟ್ ಸಿಕ್ಕಿದ್ದು ಹೇಗೆ ಎಂಬ ಪ್ರಶ್ನೆ ಇಡೀ ಕರ್ನಾಟಕದ ಜನರನ್ನ ಕಾಡ್ತಾ ಇದೆ. ಹೀಗಾಗಿ ಮುಂದೆ ಯಾವ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ನಾವಿಲ್ಲಿ ಕಾದು ನೋಡಬೇಕಾಗತ್ತೆ. ಇದರ ಜೊತೆಯಲ್ಲಿ ವಿಡಿಯೋ ಕಾಲ್ ಕೂಡ ಮಾಡಿದ್ದಾರೆ ನಟ darshan.
darshan Thoogudeepa ಅವರು ವಿಡಿಯೋ ಕಾಲ್ ಕೂಡ ಮಾಡಿರುವ ಬಗ್ಗೆ ಕೂಡ ಸಾಕ್ಷಿಗಳು ಇಲ್ಲಿ ಸಿಕ್ಕಿದೆ. ಅವರಿಗೆ ಮತ್ತಷ್ಟು ಗಂಡಾಂತರಗಳು ಕಾದಿದ್ಯಾ ಅನ್ನೋದು ಇಲ್ಲಿ ನಾವು ನೋಡ್ಬೇಕಾಗತ್ತೆ. ಹಾಗೆ ಅವರು ಜಾಮೀನು ಸಿಗುವಂತ ಲಕ್ಷಣಗಳು ಕೂಡ ಇಲ್ಲಿ ತೀರಾ ಕಡಿಮೆ ಎಂದು ಕೇಳಿ ಬರ್ತಾ ಇದೆ. ಇಷ್ಟೆಲ್ಲ ನಡೆಯುತ್ತಿರುವಾಗ ಜೈಲ್ ಅಧಿಕಾರಿಗಳು ಗೊತ್ತಿಲ್ವಾ ಅನ್ನೋ ಪ್ರಶ್ನೆಗಳು ಇಲ್ಲಿ ಎಬ್ಬಿದೆ. ಇಷ್ಟೆಲ್ಲ ನಡೀತಿರುವಂತಹ ಸಂದರ್ಭಗಳಲ್ಲಿ ಜೈಲ್ ಅಧಿಕಾರಿಗಳಿಗೆ ಗೊತ್ತಿದ್ದೇ ಇರುತ್ತೆ. ಇದೆಲ್ಲ ಫೋಟೋ ವಿಡಿಯೋ ವೈರಲ್ ಆದ ನಂತರ ಕೆಲವೊಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ನಂತರ darshan ಅವರು ರೌಡಿ ಶೀಟರ್ಗಳ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ darshan ಅವರನ್ನ ಇಲ್ಲ ಅಂದ್ರೆ darshan ಅವರ ಸಹಚರರನ್ನ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ತಾರ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಇದೆಲ್ಲ ಈ ಸದ್ಯದ ಬೆಳವಣಿಗೆ ಆಗುತ್ತೆ. ಇನ್ನೇನು darshan ಅವರನ್ನ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ತಾರಾ ಅನ್ನೋದನ್ನ ನಾವಿಲ್ಲಿ ಕಾದು ನೋಡ್ಬೇಕಾಗತ್ತೆ.